ಯಾರ್ಯಾರಿಗೆಲ್ಲ ಗರ್ಭಕೋಶ ತೆಗ್ದು ಆಪರೇಷನ್ ಆಗಿದೆಯೋ, ಗರ್ಭಕೋಶ ಆಪರೇಷನ್ ಆಗಿದೆಯೋ ಎಲ್ಲರಿಗೂ ಕೂಡ ಮೂಳೆ ಟೊಳ್ಳು ಆಗೇ ಆಗುತ್ತೆ. Because of hormone deficiency ಆಗೇ ಆಗುತ್ತೆ. ಸೊ ಅದಕ್ಕೆ ಮೂಳೆ ಟೊಳ್ಳಾಯ್ತು ಅಂದ್ರೆ ಬರ್ತಕ್ಕಂಥದ್ದು ಬಂದು ಒಂದ ಮಂಡಿ ನೋವು, ಇಲ್ಲ ಸೊಂಟ ನೋವು, ಇಲ್ಲ ಅಂತಂದ್ರೆ ಯಾವ್ದಾದ್ರು ಬೋನ್ ಪೇನು. ಒಂದು ಇವತ್ತು ಬಂದಿಲ್ಲ ಅಂದ್ರೆ ನಾಳೆ ಆದ್ರೂ ಬಂದೇ ಬರುತ್ತೆ. ನಿಮ್ಗೆ ಆ ಥರ ಆಗಬಾರ್ದು ಅಂತಂತಂದ್ರೆ, ಫ್ಯೂಚರಲ್ಲಿ ಬರಬಾರ್ದು ಅಂದ್ರೆ ಅದನ್ನ ಪ್ರಿವೆಂಟ್ ಮಾಡೋದಕ್ಕೆ ಆಗಿಲ್ಲ ಅಂತಂದ್ರೆ that is very good. ಫ್ಯೂಚರಲ್ಲಿ ಬರಬಾರ್ದು ಅಂತಂದ್ರೆ ಅಯೋಡಿನ್ ಸಪ್ಲಿಮೆಂಟ್ ತಗೋಬೇಕು. ಅದು ಅಯೋಡಿನ್ ಬಂದು ಹಾರ್ಮೋನ್ನ ಸಪ್ಲಿಮೆಂಟ್ ಎಲ್ಲನೂ ಕರೆಕ್ಷನ್ ಮಾಡುತ್ತೆ. ಅಯೋಡಿನ್ ಸಪ್ಲಿಮೆಂಟ್ ಡೈಲಿ ಒಂದು 10 ಡ್ರಾಪ್ಸ್ ಅಯೋಡಿನ್ ಎಲ್ಲ ಕಡೆ ಸಿಗುತ್ತೆ. ಅದು ಡೈಲಿ 10 10 ಡ್ರಾಪ್ಸ್ ತಗೋಬೇಕಂತ ಅಟ್ಲೀಸ್ಟ್ ಒಂದು 1 to 2 years ತಗೊಳ್ಳೋದು. ಎವ್ರಿ ಡೇ 10 10 ಡ್ರಾಪ್ಸ್ ಅಂತ ತಗೊಳ್ತಾ ಒಂದ್ಸರಿ ತಗೊಂಡ್ರೆ ಒಂದು 3 ಮಂತ್ಸ್ ಬರುತ್ತೆ. ಅದನ್ನು ಎವ್ರಿ ಡೇ ತಗೊಳ್ತಾ ಹೋಗಿ. ಎಲ್ಲ ಕಡೆ ಸಿಗುತ್ತೆ. ಮತ್ತೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬಂದು ಕೊಬ್ಬರಿ ಎಣ್ಣೆ ಖಾಲಿ ಹೊಟ್ಟೆ ಕುಡಿಯೋದು, 2 ಚಮಚ ಕೊಬ್ಬರಿ ಎಣ್ಣೆ, ಇಲ್ಲ ಅಂದ್ರೆ ತುಪ್ಪ. ಎನಿ ಸ್ಯಾಚುರೇಟೆಡ್ ಫ್ಯಾಟ್. ಯಾಕಂದ್ರೆ ಇದು ಸ್ಯಾಚುರೇಟೆಡ್ ಫ್ಯಾಟ್ ಬಂದು ಇದು ಬಂದು ಕೊಲೆಸ್ಟ್ರಾಲ್, ಹೆಲ್ತಿ ಕೊಲೆಸ್ಟ್ರಾಲ್. ಈ ಹೆಲ್ತಿ ಕೊಲೆಸ್ಟ್ರಾಲ್ ಬಂದು ನಿಮ್ಮ ಬಾಡಿಲಿರ್ತಕ್ಕಂಥ ಹಾರ್ಮೋನ್ಸ್ ಪ್ರೊಡಕ್ಷನ್ ಕರೆಕ್ಟಾಗಿ ಇಡುತ್ತೆ. ಪ್ರೊಜೆಸ್ಟ್ರಾನ್, ಈಸ್ಟ್ರೋಜನ್ ಎಲ್ಲ ಹಾರ್ಮೋನ್ಸ್ ಕರೆಕ್ಟಾಗಿಡುತ್ತೆ. ಮತ್ತೆ ಥೈರಾಯ್ಡ್ ಮತ್ತೆ parathyroid hormone, which is very good for the bone development, ಅದನ್ನ ಕರೆಕ್ಟಾಗಿಡುತ್ತೆ. ಇದನ್ನ ನಾವು ಮಾಡಿಲ್ಲ ಅಂತಂದ್ರೆ ಆಗ ಬೋನ್ ತುಂಬಾ ಟೊಳ್ಳಾಗಿ ಪೇನ್ ಜಾಸ್ತಿ ಆಗಿರುತ್ತೆ ನಿಮಗೆ, ಮಂಡಿ ಸೊಂಟ ಜಾಸ್ತಿ ಆಗಿರುವಾಗ ಇದನ್ನ ಫುಲ್ ಕರೆಕ್ಷನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದನ್ನೆಲ್ಲ ಬೋನ್ ಆಸ್ಟಿಯೋಪೊರೋಸಿಸ್ ಕರೆಕ್ಷನ್ ಮಾಡಿಕೊಂಡು ಜೊತೆಗೆ ಏನು ಮಂಡಿನಲ್ಲಿ ಆ ಡಿಜನರೇಷನ್ ಆಗಿರುತ್ತೆ, ಸೊಂಟದಲ್ಲಿ ಡಿಜನರೇಷನ್, ಅದಕ್ಕೆ ಲೋಕಲ್ ಇಂಜೆಕ್ಷನ್ಸ್ ಕೊಟ್ಕೊಂಡು ಸರಿ ಮಾಡ್ಬೋದು. ಅದಕ್ಕೆ ಐವಿನಲ್ಲಿ ಥೆರಪಿ ಕೊಟ್ಕೊಂಡು ಕ್ಯಾಲ್ಸಿಯಂ ಗ್ಲೂಕೋನೇಟ್ ಇಂಜೆಕ್ಷನ್ಸ್ ಅವೆಲ್ಲ ಐವಿನಲ್ಲಿ ಕೊಡ್ತಾ ಲೋ ಡೋಸಲ್ಲಿ ಕೊಡ್ತಾ ಹೋದ್ರೆ ಅದು ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಆಗ್ತಾ, ಅದಕ್ಕೆ ವೈಟಮಿನ್ ಡಿ ಕೊಡ್ತಾ, ವೈಟಮಿನ್ K27 ಕೊಟ್ಕೊಂಡು, ಮೆಗ್ನೀಷಿಯಂ ಕೊಟ್ಕೊಂಡು ಇದನ್ನ ಕರೆಕ್ಷನ್ ಮಾಡ್ಕೊಳಕ್ಕೆ ಸಾಧ್ಯ ಇರುತ್ತೆ ಸ್ನೇಹಿತರೆ. Thank you. ಇಷ್ಟು.